ತೇರಿನಲ್ಲಿ ನಲಿದಾಡುತ್ತಾ ಬರುವಂತಹ ಮಾದೈನ ಅಂದ ನೋಡಿ, ಮಾದೈನ ಅಂದ ನೋಡಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದ್ ಕಡೆ ಇವತ್ತಿನ ಒಂದು ವ್ಯವಸ್ಥೆ ಏನಾಗಿದೆ ಅಂದ್ರೆ, ಚಾನಲ್ಗಳು ಟಿ ಆರ್ ಪಿ ರೇಟ್, ಟಿ ಆರ್ ಪಿಯ ಒಂದು ರೇಟ್ನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಒಂದ್ ಕಡೆ ಯಾರು ಗೆಲ್ಲುವ ಕುದುರೆ ಇಡೀ ರಾಜ್ಯದಲ್ಲಿ ಏನು ರಾಜಕೀಯ ಆಗಲಿ, ಚಿತ್ರರಂಗ ಆಗಲಿ, ಸಾಹಿತ್ಯ ಆಗಲಿ, ಯಾವೊಂದು ಕ್ಷೇತ್ರದಲ್ಲಿ ಯಾವ ಒಂದು ಟಿ ಆರ್ ಪಿಗಳನ್ನ ಹೆಚ್ಚಿಸ್ಕೋಬೇಕು ಅದು ಚಾನಲ್ಗಳು ನೋಡ್ತವೆ. ಚ ಅದರಲ್ಲಿ ಒಂದು ಗಿಲ್ಲಿ ಇವತ್ತು ಏನು ಸುಮಾರು ನಲವತ್ತ್ಮೂರು ಸಾವಿರದಿಂದ ನಲವತ್ತು ಸಾವಿರ ನಲವತ್ತೈದು ಕೋಟಿಗೂ ಹೆಚ್ಚು, ಸಾವಿರ ಕೋಟಿಗೂ ಹೆಚ್ಚು ಗಿಲ್ಲಿ ಓಟ್ನ ತಗೊಂಡು ಬಿಗ್ ಬಾಸಲ್ಲಿ ಗೆದ್ದಿದ್ದಾನೆ. ಎಲ್ಲ ಒಂದ್ ಕಡೆ ಗಿಲ್ಲಿ ಬಿಗ್ ಬಾಸ್ ಗೆದ್ದು ಆಯ್ತು, ಕಪ್ ಹಿಡಿದು ಆಯ್ತು, ಐವತ್ತು ಲಕ್ಷ ತಗೊಂಡು ಆಯ್ತು. ಮತ್ತೆ ಹಾಗೆ ಯಾರ್ಯಾರು ಬೇಕೋ ಅವ್ರಿಗೆ ಸನ್ಮಾನಗಳು ರಾಜ್ಯದಲ್ಲಿ ಎಲ್ಲವೂ ಆಗ್ತಿದೆ. ಆದ್ರೂ ಸಹ ಅವ ಗಿಲ್ಲಿ ಹಿಂದಿನ ದಿನಗಳಲ್ಲಿ ವಿಡಿಯೋ ಮಾಡಿದಂಥದ್ದು ಎಲ್ಲೋ ಒಂದ್ ಕಡೆ ಇವತ್ತು ಅದನ್ನ ಇಟ್ಕೊಂಡು ಇವತ್ತು ರಾಘವೇಂದ್ರ ಸ್ವಾಮಿಗೆ ಅವಮಾನ ಮಾಡಿದಾನೆ ಗಿಲ್ಲಿ. ಎಲ್ಲೋ ಒಂದ್ ಕಡೆ ಎಲ್ಲೋ ಕಾಮಿಡಿಗೋಸ್ಕರ ಮಾತಾಡಿರ್ಬೋದು. ಎಲ್ಲೋ ಒಂದ್ ಕಡೆ ಎಷ್ಟೆಷ್ಟು ಇವತ್ತು ಹೊರ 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 ರಾಜ್ಯಗಳಿಂದ ಬಂದಂಥ ಕೇರಳ ಆಗಲಿ, ಬಾಂಗ್ಲಾದಿಂದ ಬಂದಂಥವ್ರಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ಸರ್ಕಾರಗಳು ಏನು ಆಧಾರ ಕಾರ್ಡು, ವೋಟಿಂಗ್ ಕಾರ್ಡು ಮತ್ತು ರೇಷನ್ ಕಾರ್ಡನ್ನ ಕೊಟ್ಟಿವೆ. ಅದನ್ನ ಪ್ರಶ್ನೆ ಮಾಡುವಂಥವ್ರು ಇವತ್ತು ಯಾವ ಚಾನಲ್ಗಳಲ್ಲೂ ಇಲ್ಲ. ಏನು ಟಿ ಆರ್ ಪಿ ರೇಟ್ಗೋಸ್ಕರ ಇವರು ಚಾನಲ್ಗಳನ್ನ ಹೆಚ್ಚಿಸ್ಕೋಸ್ಕರ ನಾನೆಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣ ಆಗಲಿ, ದೃಶ್ಯ ಮಾಧ್ಯಮ ಮಾಧ್ಯಮ ಆಗಲಿ, ಪೇಪರ್ ಮಾಧ್ಯಮ ಆಗಲಿ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಟಿ ವಿ ಚಾನಲಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಗಿಲ್ಲಿನ ಹೆಸರು ತಗೊಂಡು ಇವತ್ತು ಎಲ್ಲೋ ಒಂದು ಕಡೆ ತಮ್ಮ ಟಿ ಆರ್ ಪಿ ರೇಟ್ನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಏನು ಚಾನಲ್ಗಳು ಮುಗಿಬಿದ್ದಿದೆ. ಏನು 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 ಮಾನ ಮರ್ಯಾದೆ ಇದೆಯಾ? ಎಲ್ಲೋ ಒಂದು ಕಡೆ ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಲ್ಲಿ ಎಲ್ಲೋ ಒಂದು ಕಡೆ ನ್ಯೂನ್ಯತೆಗಳಿದೆ. ಅದನ್ನೂ ಸಹ ನಾವು ವಿಡಿಯೋಗಳಲ್ಲಿ ಕೆಲವು ಬಾರಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಮತ್ತೆ ಎಲ್ಲೋ ಒಂದು ಕಡೆ ನಮ್ಮ ಬಗ್ಗೆ ಲಘುವಾಗಿ ಬಂದಿದೆ, ಮತ್ತೆ ಒಳ್ಳೇದು ಬಂದಿದೆ, ಮತ್ತೆ ಒಳ್ಳೇದು ಹೇಳಿದ್ದೀರಾ, ಕೆಟ್ಟದ್ದು ಹೇಳಿದ್ದೀರಾ ಅಂತಿದೆ. ಎಲ್ಲೋ ಒಂದು ಕಡೆ ಮಂತ್ರಾಲಯದಲ್ಲಿ ಎಲ್ಲೋ ಒಂದು ಕಡೆ ಶುಚಿತ್ವ ಆಗಲಿ, ಇನ್ನೊಂದು ಇನ್ನೊಂದು ಆಗಲಿ, ಅಲ್ಲಿ ಗಿಣಿಶಾಸ್ತ್ರ ಹೇಳೋರಾಗಲಿ, ಎಲ್ಲೋ ಒಂದು ಕಡೆ ಅದು ಅದು ಎಲ್ಲ ತಪ್ಪು ಅಂತ ಹೇಳಿ ನಾವು ಎಲ್ಲೋ ಒಂದು ಕಡೆ ವಿಡಿಯೋಗಳನ್ನ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ತ ಕೆಲವು ನ್ಯೂನ್ಯತೆಗಳು ಇರುತ್ತೆ. ಎಲ್ಲೋ ಒಂದು ಕಡೆ ಅದನ್ನೇ ಬಿಟ್ಟು ಇವತ್ತು ಮಂದ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಅವರ ಆ ಶಕ್ತಿ, ಅವರ ಒಂದು ದೈವತ್ವ ಇಡೀ ರಾಜ್ಯ, ನಾನೊಬ್ಬ ನಾನೊಬ್ಬ ದೈವ ಭಕ್ತನಾಗಿ, ಒಬ್ಬ ರಾಘವೇಂದ್ರ ಸ್ವಾಮಿ ಭಕ್ತನಾಗಿ ನಾನು ಸಹ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲೋ ಒಂದ್ ಕಡೆ ಇವತ್ತು ಹೇಳ್ಬೇಕಾದಂಥದ್ದು ಹೇಳುವುದಿಲ್ಲ. ಮಾಧ್ಯಮಗಳು ಒಂದ್ ಕಡೆ ಜನಗಳನ್ನ ದಿಕ್ಕು ತಪ್ಪಿಸ್ತವೆ. ಎಲ್ಲೋ ಒಂದ್ ಕಡೆ ರಿಯಾಲಿಟಿ ಶೋಗಳು ಇನ್ನೊಂದು ಇನ್ನೊಂದು ಗೆಲ್ಲತ್ತಿ ಗೆದ್ದತ್ತು ಬಾಲಗಳನ್ನ ಇಟ್ಕೊಂಡು ಇವತ್ತು ನಮ್ಮ ಚಾನಲ್ಗಳು ಟಿ ಆರ್ ಪಿ ರೇಟ್ಗೋಸ್ಕರ ಮಾಡ್ಕೋತೀವಿ. ಎಲ್ಲೋ ಒಂದ್ ಕಡೆ ಹಿಂದಿನ ದಿನಗಳಲ್ಲಿ ಗಿಲ್ಲಿ ಸುಮಾರು ಅವನು ಈ ಚಾನಲ್ಗಳು ಹುಟ್ಟುಕಿಂತ ಮೊದಲೇನು ಆವಾಗಿಂದನೂ ಚಿಕ್ಕ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಲ್ಲೂ ಸಹ ಕಾಮಿಡಿ ಶೋಗಳನ್ನ ಮಾಡ್ಕೊಂಡು ಇವತ್ತು ಸಹ ಬಂದಿದ್ದಾನೆ. ಅವನ ವಿಡಿಯೋಗಳು ಇವತ್ತು ವೈರಲ್ ಆಗ್ತಿದೆ ಅಂದರೆ ಏನು ಅರ್ಥ? ಈ ಇವರ ಒಂದು ಮಾನ ಮರ್ಯಾದೆ ಎಲ್ಲೋಗಿ ನಿಂತಿದೆ. ಇವತ್ತು ಚಾನಲ್ಗಳ ಟಿ ಆರ್ ಪಿ ಎಲ್ಲಿ ನಿಂತಿದೆ? ಎಲ್ಲೋ ಒಂದು ಕಡೆ ಗಿಲ್ಲಿ ಗಿಲ್ಲಿ ಒಬ್ಬ ಹೆಸರು ಇಟ್ಕೊಂಡು ಎಲ್ಲೋ ಒಂದು ಕಡೆ ಗಿಲ್ಲಿ ಯೋಗ್ಯತೆ ಇತ್ತು, ನಟನೆ ಗೊತ್ತಿತ್ತು, ಮತ್ತೆಲ್ಲ ಮುಂದಕ್ಕೆ ಆ ರಾಘವೇಂದ್ರ ಸ್ವಾಮಿಯಿಂದ ತುಂಬ ಚೆನ್ನಾಗಿ ಬೆಳೀತಾನೆ, ಅವನ ಅವನಿಗೆ ಒಂದು ಶಕ್ತಿ ಇದೆ, ಆ ಒಂದು ಕಲೆ ಇದೆ, ಅದು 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 ಅವನಲ್ಲಿ ಇದೆ ಆ ಒಂದು ಶಕ್ತಿ, ಮುಂದೆ ದೊಡ್ಡ ನಟನೂ ಆಗ್ತಾನೆ. ಅದೆಲ್ಲ ರಾಯರ ಆಶೀರ್ವಾದ. ಅದು ಬಿಟ್ಟು ಇವತ್ತು ರಾಯರ ಹೆಸರು ಹೇಳ್ಕೊಂಡು ಗಿಲ್ಲಿ ಹೆಸರು ಹೇಳ್ಕೊಂಡು ಇವತ್ತು ಕೆಲವು ಮಾಧ್ಯಮಗಳು ಟಿ ಆರ್ ಪಿ ರೇಟ್ಗೋಸ್ಕರ ಇವು ಇಂಥ ಒಂದು ವ್ಯವಸ್ಥೆನ ಕ್ರಿಯೇಟ್ ಮಾಡ್ತಿದೆ. ಜನ ಎಲ್ಲೋ ಒಂದು ಕಡೆ ಈ ಒಂದು ಮಾಧ್ಯಮಕ್ಕೆ ಚೀಮಾರಿ ಹಾಕಬೇಕು, ಮಾಧ್ಯಮಗಳ ನಡವಳಿಕೆನ ಎಚ್ಚೆತ್ತಿಸ್ಕೋಬೇಕು. ಎಷ್ಟೆಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ, ರಸ್ತೆಗಳ ಸಮಸ್ಯೆ ಸರಿಗಳಿಲ್ಲ, ಶುಚಿತ್ವ ಸಮಸ್ಯೆಗಳು ಸರಿ ಇಲ್ಲ, ಎಲ್ಲೋ ಒಂದು ಕಡೆ ಶೌಚಾಲಯಗಳ ವ್ಯವಸ್ಥೆ ಆಕಾರ ಇದೆ ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಲಂಚಾವತಾರ, ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿವೆ, ಮತ್ತು ಎಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ. ಅದು ಬಗ್ಗೆ ಇವತ್ತು ನಮಗೆ ಚಾನಲ್ಗಳಿಗೆ ಬೇಕಾಗಿಲ್ಲ. ಇವತ್ತು ಕಾರ್ಪೊರೇಟ್ಗಳಿಗೋಸ್ಕರ I T B T ಇವತ್ತು ಎಲ್ಲ ಒಂದು ಶುಗರ್ ಕಾರ್ಖಾನೆ ಆಗಲಿ, ಎಲ್ಲ ರಾಜಕಾರಣಿ ಮಕ್ಳುಗಳ್ದು, ರಾಜಕಾರಣಿಗಳ್ದು, ಮತ್ತು ಹಾಗೆ ಶಾಲಾ ಕಾಲೇಜುಗಳು ಇವತ್ತು ಕಾರ್ಪೊರೇಟ್ ರಾಜಕಾರಣಿಗಳ್ದು, ಆಸ್ಪತ್ರೆಗಳಾಗಲಿ, ಅದು ಯಾವನು ಪ್ರಶ್ನೆ ಮಾಡೋದಿಲ್ಲ. ಇವತ್ತು ನಮ್ಮ ನಮಗೆ ಅನ್ಯಾಯ ಆಗ್ತಿರೋದು ಯಾವ ಯಾವ ಚಾನಲ್ಗಳು ಪ್ರಶ್ನೆ ಮಾಡೋದಿಲ್ಲ. ಎಲ್ಲೋ ಒಂದು ಕಡೆ ಗೆಲ್ಲುವಂಥ ಈ ಗಿಲ್ಲಿನ ಹಿಡ್ಕೊಂಡು ಇವತ್ತು ಪ್ರಶ್ನೆ ಮಾಡುವಂಥದ್ದು ಎಷ್ಟು ಸರಿ? ಅದು ರಾಯರ ಹೆಸರು ಹೇಳ್ಕೊಂಡು ಪ್ರಶ್ನೆ ಮಾಡುವಂಥದ್ದು ಎಷ್ಟು ಸರಿ? ನನ್ನ ವಿಡಿಯೋ ಉದ್ದೇಶ ಇಷ್ಟೇ. ಎಲ್ಲ ಒಂದು ಕಡೆ ರಾಯರಿಗೆ ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ, ಅವರೇ ಒಂದು ಅವರು ಬೆಳೆದು ಬಂದಂಥ ರೀತಿ, ಅವರು ತುಂಬ ಕಡು ಬಡತನವೆಲ್ಲ ನೋಡಿ ಮೆಟ್ಟಿ ನಿಂತು ಆ ವಿಷ್ಣು ಪರಮಾತ್ಮನನ್ನ ಹೋಲ್ಸ್ಕೊಂಡಿದ್ದಾರೆ. ಮತ್ತು ಹಾಗೆಯೇ ಅವತಾರಗಳು, ಭಕ್ತ ಪ್ರಹ್ಲಾದನ ಅವತಾರ, ಎಷ್ಟೆಷ್ಟು ಅವ್ರದ್ದು ಅವತಾರಗಳು, ಒಂದೊಂದು ಯುಗದಲ್ಲೂ ಒಂದೊಂದು ಅವತಾರ ಅಂತ ರಾಘವೇಂದ್ರ ಸ್ವಾಮಿಗಳನ್ನ ಹೆಸರಿಟ್ಕೊಂಡು ಇವತ್ತು ಗಿಲ್ಲಿ ಹೆಸರಿಟ್ಕೊಂಡು ಇವತ್ತು ಚಾನಲ್ಗಳು ಟಿ ಆರ್ ಪಿ ತಗೋತವೆ ಅಂದರೆ ಎಷ್ಟು ನ್ಯಾಯ? ಎಲ್ಲ ಒಂದು ಕಡೆ ಈ ವಿಡಿಯೋ ಉದ್ದೇಶ ಇಷ್ಟೇ, ಎಲ್ರಿಗೂ ಅರ್ಥ ಆಗಬೇಕು. ಎಲ್ಲ ಒಂದು ಕಡೆ ಈ ಒಂದು ದೃಶ್ಯ ಮಾಧ್ಯಮಗಳಾಗಲಿ, ಪೇಪರ್ ಮಾಧ್ಯಮಗಳಾಗಲಿ, ಒಂದು ಸಾಮಾಜಿಕ ಜಾಲತಾಣ ಆಗಲಿ, ಒಂದು ಯೂಟ್ಯೂಬ್ ಆಗಲಿ, ಮತ್ತು ಇನ್ನೊಂದಾಗಲಿ, ಮತ್ತು ಹಾಗೆ ಟಿ ವಿ ಚಾನಲ್ಗಳಾಗಲಿ, ಇವತ್ತು ಚಾನಲ್ಗಳು ಬೃಹದಾಕಾರವಾಗಿ ಬೆಳೆದಿದೆ. ಎಲ್ಲೋ ಒಂದು ಕಡೆ ಇವ್ರಿಗೆ ಮಾರುಕಟ್ಟೆಗಳು ತೋರಿಸ್ಬೇಕಾದಂಥ ನೀತಿ ನಿಯಮಗಳೇ ಇಲ್ಲ. ಬರೀ ಇಂಥವುಗಳೇ, ಇಂಥ ಬೂಟಾಟಿಕೆಗಳ್ನ ಇಟ್ಕೊಂಡೇ ಇವರು ಆಟ ಆಡೋದು. ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡುವಂಥ ಆಗಬೇಕು, ಜನ ಸತ್ತ ಪ್ರಜೆಗಳಾಗಬಾರ್ದು, ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಪ್ರತಿಯೊಂದು ಚಾನಲ್ಗಳು ಬಂದು ಮೈಕ್ಗಳು ಯಾ ಸರ್ ನೀವೇನು ಮಾಡಿ ಸಾ ಸತ್ತೋಗ್ರ ಹತ್ರನ ಹೋಗ್ಬಿಟ್ಟು ಮೈಕ್ ಹಿಡಿತಾರೆ, ಸರ್ ಯಾವ ರೀತಿ ಆಯ್ತು ಸಾವಾಯಿತು ನಿಮಗೆ, ಹೆಂಗಾಯ್ತು ಏನಾಯಿತು ಅಂತ. ಆ ಥರ ನಮ್ಮ ಒಂದು ಮಾಧ್ಯಮಗಳು ಇವೆ ಇವೆ ಇವತ್ತು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಎಲ್ಲೋ ಒಂದು ಕಡೆ ಅದೇ ಆ ಒಂದು ರಾಘವೇಂದ್ರ ಸ್ವಾಮಿ ಹೇಳಿದಾಗಲಿ, ಆ ಒಂದು ಗಿಲ್ಲಿನ ಹೇಳಿದಾಗಲಿ, ಎಲ್ಲೋ ಒಂದು ಕಡೆ ಚಾನಲ್ಗಳ ಈ ಒಂದು ಚೀಮಾರಿಗೆ, ಎಲ್ಲೋ ಒಂದು ಕಡೆ ಈ ಆಲ್ರೆಡಿ ಪವರ್ ಚಾನಲ್ಗೆ ಚೀಮಾರಿ ಆಗಿದೆ, ಅವಮಾನ ಆಗಿದೆ, ಆ ರಾಕೇಶ್ ಶೆಟ್ಟಿಗೆ ಶಿಕ್ಷೆನೂ ಆಗಿದೆ. ಎಲ್ಲೋ ಒಂದು ಕಡೆ ಇಂಥ ಚಾನಲ್ಗಳು ಇದೆ. ಚಾನಲ್ಗಳ ಬಗ್ಗೆ ನಾವು ಸಹ ಮಾತಾಡ್ತಾನೆ ಇರ್ತೀವಿ. ಎಲ್ಲೋ ಒಂದು ಕಡೆ ಸರ್ಕಾರಗಳು ಚಾನಲ್ ಕೊಡುವಂಥದ್ದಾಗಲಿ, ನಮ್ಮ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಚಾನಲ್ಗಳಿಗೆ ಲೈಸೆನ್ಸ್ ಕೊಡುವಂಥದ್ದಲ್ಲಾಗಲಿ ಎಚ್ಚೆತ್ಕೋಬೇಕು. ಎಲ್ಲೋ ಒಂದು ಕಡೆ ಇಂಥ ಎಲ್ಲೋ ಒಂದು ಕಡೆ ಗಿಲ್ಲಿ ಇಟ್ಕೊಂಡು ಇವತ್ತು ರಾಘವೇಂದ್ರ ಸ್ವಾಮಿ ಹೆಸರು ಇಟ್ಕೊಂಡು ಟಿ ಆರ್ ಪಿ ಮಾಡೋದಂಥದ್ದು ನಮ್ಮದೊಂದು ಧಿಕ್ಕಾರ. ಎಲ್ಲೋ ಒಂದು ಕಡೆ ಮಾಡಿ ಎಷ್ಟೆಷ್ಟು ಚಾನೆಲ್ಗಳೇ ಚಾನೆಲ್ಗಳೇ ನಿಮ್ಗೊಂದು ಪ್ರಶ್ನೆ ಮಾಡ್ತೀನಿ, ಮಾಡಿ. ಎಷ್ಟು ಸಮಸ್ಯೆಗಳಿದೆ ರಾಜ್ಯದ ರೈತರ ಪರ ಮಾಡಿ, ಶೋಷಕರ ಪರ ಮಾಡಿ, ದೀನ ದಲಿತರ ಪರವಾಗಿ ಮಾಡಿ, ಮಧ್ಯಮ ವರ್ಗದವರ ಪರವಾಗಿ ಮಾಡಿ, ಮತ್ತು ಕೆಳವರ್ಗದವರ ಪರವಾಗಿ ಮಾಡಿ. ಎಷ್ಟೆಷ್ಟು ಸಮಸ್ಯೆಗಳಿದೆ ಇವತ್ತು, ಎಲ್ಲ ಅಸ್ಪೃಶ್ಯತೆ ಇದೆ, ಎಷ್ಟು ಬಡತನ ಇದೆ, ಶೋಷಿತರಿದೆ, ಎಷ್ಟು ಸಮಸ್ಯೆಗಳಿದೆ, ಎಷ್ಟು ಅಂಗವಿಕಲರಿದ್ದಾರೆ. ಸರ್ಕಾರವನ್ನು ಎಚ್ಚರಿಸುವಂಥದ್ದು ಮಾಡಿ. ಐದು ಗ್ಯಾರಂಟಿಗಳಿಂದ ಏನು ಉಪಯೋಗ, ಐದು ಗ್ಯಾರಂಟಿಗಳಿಂದ ಅನಾನುಕೂಲಗಳೇನು, ರಾಜ್ಯ ಸರ್ಕಾರನ ಎಚ್ಚರಿಸಿ ಮತ್ತು ಕೇಂದ್ರ ಸರ್ಕಾರನ ಎಚ್ಚರಿಸಿ. ಅದು ಬಿಟ್ಟು ಇವತ್ತು ನಾವು ಓಟ್ ಹಾಕಿದಂಥ ಜನಪ್ರತಿನಿಧಿಗಳನ್ನ ಎಚ್ಚರಿಸಿ. ಅದು ಬಿಟ್ಟು ಇವತ್ತು ಟಿ ಆರ್ ಪಿಗೋಸ್ಕರ ಇಂಥ ಒಂದು ಕೆಲಸಕ್ಕೆ ಇಳಿಬೇಡಿ ಅಂತ ನಾನು ಚಾನಲ್ಗಳಿಗೆ ಹೇಳ್ತಾ ಮತ್ತು ಚಾನಲ್ಗಳಿಗೆ ಎಚ್ಚರಿಕೆ ಕೊಡ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತೀರಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಎಲ್ರಿಗೂ ಮನವರಿಕೆ ಆಗಬೇಕು, ಎಲ್ಲರೂ ಸತ್ಯ ಪ್ರಜೆಗಳಾಗಬೇಕು, ಆಗಬಾರ್ದು. ಎಲ್ರಿಗೂ ಮನೆ ಒಂದು ನಾಗರಿಕ ಸಮಾಜದಲ್ಲಿ ಎಲ್ರಿಗೂ ಒಂದು ಹಕ್ಕಿದೆ, ಅವ್ರಿಗೊಂದು ಪ್ರಜ್ಞಾವಂತಿಕೆ ಬೇಕು ಅನ್ನೋದು ನನ್ನ ಉದ್ದೇಶ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.